ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ Sahamata Kalike ಚಾನಲ್ಗೆ ಸ್ವಾಗತ. ಕೆ ಎ ಕಡೆಯಿಂದ ಪ್ರಮುಖವಾದ ಅಪ್ಡೇಟ್ಸ್ ಬಂದಿರತಕ್ಕಂಥದ್ದು. ಸೊ ಏನಪ್ಪ ಪ್ರಮುಖವಾದ ಅಪ್ಡೇಟ್ಸ್ ಅಂತ ಇಲ್ಲಿ ನೋಡೋದಾದರೆ, ಸೊ KREIS ಅಡಿಯಲ್ಲಿ ಬರ್ತಕ್ಕಂಥ ಎಲ್ಲ ವಸತಿ ಶಾಲೆಗಳಿಗೆ ಸಂಬಂಧಿಸಿದ ಆರನೇ ತರಗತಿ ಪ್ರವೇಶ ಪರೀಕ್ಷೆಯನ್ನು ಬರಿತಾ ಬಂದಿದ್ದರು. ಸೊ ಅದರ ವಿಶೇಷ ವರ್ಗದ ಅಭ್ಯರ್ಥಿಗಳಿಗೆ ಸಂಬಂಧಿಸಿದಂತೆ ಇವತ್ತೇನು ಮಾಡ್ತಾ ಇದ್ದೀರಾ? ಸೊ ಅಂದರೆ ಇಪ್ಪತ್ತೆರಡು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಮೂರನೇ ಸುತ್ತಿನ ಆಯ್ಕೆ ಪಟ್ಟಿಯನ್ನು ಏನು ಮಾಡ್ತಾ ಇದ್ದಾರೆ, ಪ್ರಕಟ ಮಾಡ್ತಾ ಬಂದಿದ್ದಾರೆ. ಯಾರೆಲ್ಲ ಅಭ್ಯರ್ಥಿಗಳು, ಯಾವೆಲ್ಲ ವಿದ್ಯಾರ್ಥಿಗಳು ಇನ್ನೂ ಚೆಕ್ ಮಾಡ್ಕೊಂಡಿಲ್ವೋ, ಸೊ ನೀವು ಚೆಕ್ ಮಾಡ್ತಾ ಬರ್ಬೋದು. ಸೊ ಇಲ್ಲಿ ಸಾಮಾನ್ಯ ಅಭ್ಯರ್ಥಿಗಳು ಕೂಡ ಮೂರನೇ ಸುತ್ತಿನ ಆಯ್ಕೆ ಪಟ್ಟಿಗಾಗಿ ವೇಟ್ ಮಾಡ್ತಾ ಇದ್ದಾರೆ. ಸೊ ಆದರೆ ಇದು ಸಾಮಾನ್ಯ ಅಭ್ಯರ್ಥಿಗಳದಾಗಿರೋದಿಲ್ಲ, ಇದು ವಿಶೇಷ ವರ್ಗದ ಅಭ್ಯರ್ಥಿಗಳಿಗೆ ಸಂಬಂಧಿಸಿದ್ದು ಮಾತ್ರ ಆಗಿರ್ತದೆ. ಸೊ ಇದನ್ನು ಯಾವ ರೀತಿ ಚೆಕ್ ಮಾಡೋದಂದರೆ, ಸೊ ಮೊದಲನೇದಾಗಿ ನೀವೇನು ಮಾಡಿ, ಕೆ ಎ ವೆಬ್ಸೈಟನ್ನು ಓಪನ್ ಮಾಡ್ಕೊಳ್ಳಿ. ಸೊ ಹಿಂದಿನ ವಿಡಿಯೋದಲ್ಲಿ ಆಲ್ರೆಡಿ ಯಾವ ರೀತಿ ಓಪನ್ ಮಾಡೋದಂತ ತಿಳಿಸಿಕೊಟ್ಟಿದ್ದೀನಿ. ಸೊ ನೀವು ಮೊದಲನೇದಾಗಿ ಕೆ ಎ ವೆಬ್ಸೈಟನ್ನು ಓಪನ್ ಮಾಡ್ಕೊಳ್ಳಿ ಗೂಗಲ್ ಅಥವಾ ಕ್ರೋಮಲ್ಲಿ. ಸೊ ಮೊದಲನೇದಾಗಿ ಈ ರೀತಿ ಬರುತ್ತೆ. ಸೊ ಆನಂತರ ನೀವೇನು ಮಾಡಬೇಕಪ್ಪ ಅಂದ್ರೆ ಇಲ್ಲಿ ಸೊ ಇಲ್ಲಿ ಮೂರು ಡಾಟ್ ಕಾಣ್ತಾವಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇದನ್ನು ಕ್ಲಿಕ್ ಮಾಡಿದ ಮೇಲೆ ಸೊ ಪ್ರವೇಶ ಅಂತ ಬರತ್ತಿಲ್ಲಿ, ಈ ಲೆಫ್ಟ್ ಸೈಡ್ಗೆ ಏನು ಬರುತ್ತಾ ಪ್ರವೇಶ ಅಂತ ಬರುತ್ತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಕ್ಲಿಕ್ ಆದ ನಂತರ ಇಲ್ಲಿ ಮೊದಲು ಬರ್ತಕ್ಕಂಥ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಓಪನ್ ಮಾಡ್ಕೊಂಡ ತಕ್ಷಣ ಇಲ್ಲಿ ಬರ್ತದೆ. ಮೊದಲನೇದಾಗಿ ನೋಡಿಲ್ಲಿ KREIS ಎರಡು ಸಾವಿರದ ಇಪ್ಪತ್ತೈದು ಮೂರನೇ ಸುತ್ತಿನ ಸೀಟು ಹಂಚಿಕೆ ಪಟ್ಟಿ ಅಂತ ಕೊಟ್ಟಿದ್ದಾರಲ್ಲ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇದ್ರ ಬಗ್ಗೆ ಮಾಹಿತಿ ಬೇಕಾಗಿದ್ದರೆ ಇಲ್ಲಿ ಕೆಳಗಿರ್ತಕ್ಕಂಥ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇದನ್ನು ನೋಡಿ ಇಲ್ಲಿ ಕ್ಲಿಕ್ ಮಾಡ್ಕೊಂಡಾಗ ಮಾಹಿತಿ ಏನೆಲ್ಲ ಒಳಗೊಂಡಿರುತ್ತೆ ಅಂತ ಒಂದ್ಸಲ ನೋಡ್ಕೊರಿ ಎಲ್ಲರೂ. ಸೊ ಏನು ಕೊಟ್ಟಿದ್ದಾರೆ ನೋಡಿ ಇಲ್ಲಿ. ಸೊ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಅಧೀನದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ವಸತಿ ಶಾಲೆಗಳ ಆರನೇ ತರಗತಿ ಪ್ರವೇಶಕ್ಕೆ ಸಂಬಂಧಿಸಿದಂತೆ ವಿಶೇಷ ವರ್ಗಗಳಿಗೆ ಮೀಸಲಿರುವ ಸೀಟುಗಳ ಹಂಚಿಕೆಯ ಫಲಿತಾಂಶವನ್ನು ಕೆ ಎ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗಿದೆ. ಸೀಟು ಹಂಚಿಕೆಯಾದ ಅಭ್ಯರ್ಥಿಗಳು ತಮಗೆ ಹಂಚಿಕೆಯಾದ ಶಾಲೆಗಳಿಗೆ ಇಪ್ಪತ್ತಾರು ಐದು ಸಂಜೆ ಐದು ಗಂಟೆಯ ಒಳಗೆ ಪ್ರವೇಶವನ್ನು ಪಡೆಯಬೇಕು. ಇದು ಮೇನ್ ಗಮನದಲ್ಲಿರ್ಬೇಕು ನಿಮಗೆ. ಸೊ ಇಪ್ಪತ್ತಾರು ಐದು ಎರಡು ಸಾವಿರದ ಇಪ್ಪತ್ತೈದು ಸಂಜೆ ಐದು ಗಂಟೆ ಒಳಗಾಗಿ ನೀವೇನು ಮಾಡಬೇಕು, ಪ್ರವೇಶವನ್ನು ಪಡಿಬೇಕು. ಯಾವ ಶಾಲೆಗೆ ಸೆಲೆಕ್ಷನ್ ಆಗಿರ್ತಾರಲ್ಲ ಆ ಶಾಲೆಗೆ ಹೋಗ್ಬಿಟ್ಟು ಪ್ರವೇಶವನ್ನು ಪಡಿತಾ ಬನ್ನಿ. ಇಪ್ಪತ್ತಾರನೇ ತಾರೀಕಿನ ನಂತರ ನೀವೇನಾದರೂ ಹೋದರೆ ನಿಮಗೆ ಅವಕಾಶ ಇರೋಗಿಲ್ಲ. ಹೀಗಾಗಿ ಇಪ್ಪತ್ತಾರು ಐದು ಎರಡು ಸಾವಿರದ ಇಪ್ಪತ್ತೈದು ಐದು ಗಂಟೆ ಒಳಗಾಗಿ ನೀವೇನು ಮಾಡಬೇಕು, ಪ್ರವೇಶವನ್ನು ಪಡಿತಾ ಬರ್ಬೇಕು. ನೀವೇನಾದರೂ ಪ್ರವೇಶ ಪಡೀಲಿಲ್ಲ ಅಂದರೆ ನಿಮ್ಮದು ಸೀಟ ಹಂಚಿಕೆ ಬಂದರೂ ಲಿಸ್ಟಲ್ಲಿದ್ದರೂ ಕೂಡ ನಿಮ್ಮದು ನಂತರ ಅಡ್ಮಿಷನ್ ತೊಗೊಳಂಗಿಲ್ಲ. ಹೀಗಾಗಿ ಇಪ್ಪತ್ತಾರನೇ ತಾರೀಕಿನ ಒಳಗಾಗಿ ನೀವೇನು ಮಾಡಬೇಕು, ಪ್ರವೇಶವನ್ನು ಪಡಿತಾ ಬರಬೇಕು. ಸೊ ನಂತರ ಮುಂದುವರೆದು ಇಲ್ಲಿ ನೋಡಿಲ್ಲಿ, ಅದೇ ರೀತಿ ನೀವು ಸೆಲೆಕ್ಷನ್ ಲಿಸ್ಟ್ ಚೆಕ್ ಮಾಡ್ಬೇಕಂದ್ರೆ ಸೊ ಮೊದಲೇ ಮೊದಲು ಇರ್ತಕ್ಕಂಥ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಕ್ಲಿಕ್ ಆದ ನಂತರ ಇಲ್ಲಿ ಓಪನ್ ಮಾಡ್ಕೊಳ್ಳಿ ಸರಿಯಾಗಿ. ಸೊ ಎಲ್ಲ ಜಿಲ್ಲಾವಾರು ಕೊಟ್ಟಿರ್ತಾರೆ ಇಲ್ಲಿ ನೋಡಿ, ಇಲ್ಲಿ ಪ್ರತಿಯೊಂದು ಜಿಲ್ಲೆ ಬಗ್ಗೆ ಕೊಟ್ಟಿರ್ತಾರೆ. ನೀವೇನು ಮಾಡಬೇಕು, ನೀವು ಯಾವ ಜಿಲ್ಲೆಗೆ ಸಂಬಂಧಿಸಿರ್ತಾರಲ್ಲ ಆ ಜಿಲ್ಲೆ ಬಗ್ಗೆ ಆ ಜಿಲ್ಲೆ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಓಪನ್ ಮಾಡ್ತಾ ಬರ್ಬೋದು ನೀವು. ಉದಾಹರಣೆಗೆ ಬಾಗಲಕೋಟೆ ಅಂತ ಕ್ಲಿಕ್ ಮಾಡ್ಕೊಂಡ್ರೆ ಇಲ್ಲಿ ಓಪನ್ ಮಾಡ್ಕೊಳ್ಳಿ. ಸೊ ಓಪನ್ ಆದ ನಂತರ ಎಲ್ಲ ಸಂಪೂರ್ಣವಾಗಿ ಇಲ್ಲೇ ಮಾಹಿತಿ ಕೊಟ್ಟಿರ್ತಾರೆ. ನಂತರ ಪ್ರತಿಯೊಂದು ಜಿಲ್ಲೆ ಬಗ್ಗೆ ಕೊಟ್ಟಿರ್ತಾರೆ. ನೀವು ಯಾವ ಜಿಲ್ಲೆಗೆ ಸಂಬಂಧಿಸಿರ್ತೀರಲ್ಲ ಆ ಜಿಲ್ಲೆಯವರು ಇದನ್ನ ಓಪನ್ ಮಾಡ್ತಾ ಬರ್ಬೋದು. ಸೊ ನೀವು ಇನ್ನೊಂದು ನಿಮಗೆ ವಿಶೇಷ ವರ್ಗದ ಅಡಿಯಲ್ಲಿ ಬರ್ತಕ್ಕಂಥವ್ರು ಯಾರು ಅನ್ನೋದ್ರ ಕುರಿತು ನಿಮಗೆ ಗೊತ್ತಿರಲಿಲ್ಲ. ಯಾರೆಲ್ಲ ಬರ್ತಾರಂತ ನೋಡೋದಾದ್ರೆ ಇಲ್ಲಿ ಇಲ್ಲಿ ಒಂದೊಂದಾಗಿ ಡೀಟೇಲಾಗಿ ಮಾಹಿತಿ ನೋಡ್ತಾ ಬರ್ಬೋದು. ಇಲ್ಲಿ ಕೊಟ್ಟಿರ್ತಕ್ಕಂಥ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಐದನೇ ಪಾಯಿಂಟ್ ನೀವು ಗಮನಿಸ್ಬೋದು. ವಿಶೇಷ ವರ್ಗಗಳಿಗೆ ಸ್ಥಾನ ಹಂಚಿಕೆ ಅಂತ ಕೊಟ್ಟಿದ್ದಾರಲ್ಲ, ಇಲ್ಲಿ ಸಂಪೂರ್ಣ ಡೀಟೇಲಾಗಿ ಎಲ್ಲ ಮಾಹಿತಿ ಕೊಟ್ಟಿದ್ದಾರೆ ಇಲ್ಲಿ. ಸೊ ಉದಾಹರಣೆ ನೋಡೋದಾದರೆ ಕ್ರಮ ಸಂಖ್ಯೆ ಒಂದರಲ್ಲಿ ಏನು ಕೊಟ್ಟಿದ್ದಾರೆ? ಸೊ ಕ್ರಮ ಸಂಖ್ಯೆ ಒಂದರಲ್ಲಿ ಆಶ್ರಮ ಶಾಲೆ ವರ್ಗದ ಅಂದ್ರೆ ಶೇಕಡ ಆಶ್ರಮ ಶಾಲೆಯಲ್ಲಿ ಅಧ್ಯಯನ ಮಾಡಿರ್ತಿರಲ್ಲ ಅಂಥ ಮಕ್ಕಳಿಗೆ ಏನು ಮಾಡ್ತಾರೆ, ಶೇಕಡ ಹತ್ತರಷ್ಟು ಏನು ಮಾಡ್ತಾರೆ, ಹಂಚಿಕೆ ಮಾಡ್ತಾರೆ. ಉದಾಹರಣೆ ಮೀಸಲಾತಿ ಇರ್ತದೆ. ಅದೇ ರೀತಿಯಾಗಿ ಅಲೆಮಾರಿ ಎರಡನೇ ಪಾಯಿಂಟ್ ನೋಡ್ರಿ, ಅಲೆಮಾರಿ ಅರೆ ಅಲೆಮಾರಿ ಸೂಕ್ಷ್ಮ ಅತಿ ಸೂಕ್ಷ್ಮ ಸಂಬಂಧಿಸಿದಂತೆ ಏನು ಮಾಡ್ತಾರೆ, ಶೇಕಡ ಹತ್ತರಷ್ಟು, ಅಂಗವಿಕಲರಿಗೆ ಹತ್ತು ನಾಲ್ಕರಷ್ಟು, ಮಾಜಿ ಸೈನಿಕರಿಗೆ ಶೇಕಡ ನಾಲ್ಕರಷ್ಟು, ವಿಶೇಷ ದುರ್ಬಲ ವರ್ಗದವರಿಗೆ ಶೇಕಡ ಐದರಷ್ಟು, ಸಫಾಯಿ ಕರ್ಮಚಾರಿಗಳಿಗೆ ಶೇಕಡ ಐದರಷ್ಟು ಏನು ಮಾಡ್ತಾ ಇದ್ರಲ್ಲೇ ಮೀಸಲಾತಿಯನ್ನು ಕೊಡ್ತಾ ಬರ್ತಾರೆ. ಸೊ ನೀವು ಒಂದೊಂದಾಗಿ ಇದನ್ನು ಪಿ ಡಿ ಎಫ್ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀವಿ, ಅದನ್ನು ತೊಗೊಂಡ್ಬಿಟ್ಟು ಸಂಪೂರ್ಣವಾಗಿ ನೀವು ಓದ್ತಾ ಬರ್ಬೋದು. ಸೊ ಇನ್ನೊಂದು ಪಾಯಿಂಟ್ ಹೇಳೋದಾದ್ರೆ ಇಲ್ಲಿ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ನೋಡಿಲ್ಲಿ ವಿಶೇಷ ವರ್ಗದಡಿ ಆಯ್ಕೆ ಬಯಸುವ ಎಲ್ಲ ಅಭ್ಯರ್ಥಿಗಳು ಕಡ್ಡಾಯವಾಗಿ ಪ್ರವೇಶ ಪರೀಕ್ಷೆಗೆ ಹಾಜರಾಗಿರಬೇಕು. ನೀವು ಇದು ಗಮನದಲ್ಲಿರಬೇಕು. ನಾವು ವಿಶೇಷ ವರ್ಗದಡಿಯಲ್ಲಿ ಬಂದರೂ ಕೂಡ ನೀವೇನಾದರೂ ಪ್ರವೇಶ ಪರೀಕ್ಷೆಯಲ್ಲಿ ಅಂದ್ರೆ ನೀವು ಅಪ್ಲಿಕೇಶನ್ ಹಾಕಿ ಪ್ರವೇಶ ಪರೀಕ್ಷೆ ಏನಾದರೂ ಬರ್ದಿಲ್ಲ ಅಂದರೆ ನೀವು ಸೆಲೆಕ್ಷನ್ಗೆ ಅರ್ಹರಾಗಿರೋದಿಲ್ಲ. ಹೀಗಾಗಿ ಯಾರೆಲ್ಲ ಅಭ್ಯರ್ಥಿಗಳು ಇದ್ರಲ್ಲಿ ವಿಶೇಷ ವರ್ಗದ ಅಡಿಯಲ್ಲಿ ಬರ್ತಿರಲ್ಲ, ನೀವೆಲ್ಲ ಏನು ಮಾಡಿರ್ಬೇಕು, ಅಪ್ಲಿಕೇಶನ್ ಹಾಕಿಬಿಟ್ಟು ಸೊ ಖಂಡಿತ ನೀವೇನು ಮಾಡಬೇಕು, ಪ್ರವೇಶ ಪರೀಕ್ಷೆಯಲ್ಲಿ ಕುಂತಿರ್ಬೇಕು. ಅಂಥವ್ರಿಗೆ ಮಾತ್ರ ಇಲ್ಲಿ ಏನಾಗ್ತದೆ, ಸೀಟು ಸಿಗ್ತದೆ. ಇದಿಷ್ಟು ಮಾಹಿತಿ ಇದಾಗಿರ್ತದೆ. ಸೊ ಯಾವೆಲ್ಲ ಅಭ್ಯರ್ಥಿಗಳನ್ನು ಮೂರನೇ ಸುತ್ತಿನ ಆಯ್ಕೆ ಪಟ್ಟಿಯನ್ನು ಚೆಕ್ ಮಾಡ್ಕೊಂಡಿಲ್ವೋ ಚೆಕ್ ಮಾಡ್ಕೊಳ್ಳಿ. ಸೊ ಯಾರೆಲ್ಲ ಸೆಲೆಕ್ಷನ್ ಆಗಿದ್ರೆ ಎಲ್ಲರಿಗೂ ಆಲ್ the best ಅಂತ ಬ ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ಕೊಳ್ತೀನಿ. ಸೊ ಯಾರಾದರೂ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು, ನಮಸ್ಕಾರ.